Pratidhwani ಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಯಾವೆಲ್ಲ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಜಾರಿಗೆ ತಂದರು, ಹೇಗೆಲ್ಲ ಕಾರ್ಮಿಕ ಇಲಾಖೆ ಕಾರ್ಯನಿರ್ವಹಿಸ್ತಾ ಇದೆ, ಎಷ್ಟರ ಮಟ್ಟಿಗೆ ಸಚಿವ ಸಂತೋಷ್ ಲಾಡ್ ಅವರು ಒಂದು ಇಲಾಖೆಯನ್ನ ಮುನ್ನಡೆಸ್ತಾ ಇದ್ದಾರೆ ಅನ್ನೋದನ್ನ ನಾವು ಸಂಕ್ಷಿಪ್ತವಾಗಿ ನೋಡ್ತೀವಿ. ಕಾರ್ಮಿಕ ಇಲಾಖೆಯಲ್ಲಿ ಜಾರಿಯಾಗಿರುವ ಯೋಜನೆಗಳು ಯಾವ್ಯಾವು, ಈ ಒಂದು ವಿಡಿಯೋದಲ್ಲಿ ನಾವು ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ. ಪ್ರಮುಖವಾಗಿ ಕಾರ್ಮಿಕರಿಗೆ ಕನಿಷ್ಠ ಪರಿಷ್ಕೃತ ವೇತನ ಜಾರಿ ಆಗಬೇಕು ಅನ್ನೋದು ಸಚಿವ ಸಂತೋಷ್ ಲಾಡ್ ಅವರ ಒಂದು ಮಹಾದಾಸೆ. ಆ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗಿ ರಾಜ್ಯ ಸರ್ಕಾರದಿಂದ ಕಾರ್ಮಿಕರಿಗೆ ಕನಿಷ್ಠ ಪರಿಷ್ಕೃತ ವೇತನಕ್ಕೆ ಒಂದು ಅಧಿಸೂಚನೆಯನ್ನು ಸಹ ಜಾರಿ ಮಾಡುವಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಯಶಸ್ವಿ ಆದರು. ಈ ಒಂದು ಕಾರ್ಮಿಕರ ಪರಿಷ್ಕೃತ ವೇತನದಿಂದ ಸೌಲಭ್ಯ ಲಭ್ಯವಾದ್ರೆ ರಾಜ್ಯದ ಲಕ್ಷಾಂತರ ಶ್ರಮಯೋಗಿಗಳಿಗೆ ಸಾಕಷ್ಟು ಲಾಭವಾಗುತ್ತೆ. ಈ ನಿಟ್ಟಿನಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ತಮ್ಮದೇ ಆದ ರೀತಿಯಲ್ಲಿ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು. ಇನ್ನು ಕಾರ್ಮಿಕ ಇಲಾಖೆ ಹೊರಡಿಸಿರುವ ಅಥವಾ ಕಾರ್ಮಿಕರಿಗಾಗಿ ಸಚಿವ ಸಂತೋಷ್ ಲಾಡ್ ಅವರ ಒಂದು ನೇತೃತ್ವದಲ್ಲಿ ಜಾರಿಗೆ ಬಂದಿರುವ ಕನಿಷ್ಠ ವೇತನ, ಪರಿಷ್ಕೃತ ಕನಿಷ್ಠ ವೇತನ ಕಾರ್ಮಿಕರಿಗಾಗಿ ಈ ಒಂದು ನೀತಿಯಿಂದ ರಾಜ್ಯ ಸರ್ಕಾರ ಯಾವೆಲ್ಲ ಅಧಿಸೂಚನೆ ಅಂದ್ರೆ ಈಗ ಅಧಿಸೂಚನೆ ಹೊರಡಿಸಿರುವ ಅಧಿಸೂಚನೆಯಲ್ಲಿ ಯಾವೆಲ್ಲ ಒಂದು ಅಂಶಗಳನ್ನ ಅಳವಡಿಸಿದೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಕಾರ್ಮಿಕರ ಕೆಲಸ ಮತ್ತು ಅವರ ಹೊಂದಿರುವ ಒಂದು ಕುಶಲತೆ ಆಧಾರದ ಮೇಲೆ ಅವರಿಗೆ ಒಂದು ವೇತನವನ್ನ ನಿಗದಿ ಮಾಡಲಾಗುತ್ತೆ. ಜೊತೆಗೆ ದಿನಕ್ಕೆ ಅಥವಾ ತಿಂಗಳಿಗೆ ಇಂತಿಷ್ಟು ವೇತನ ಅನ್ನೋದನ್ನ ಒಂದು ಸ್ಪಷ್ಟನೆಯನ್ನು ಸಹ ಈ ಒಂದು ಅಧಿಸೂಚನೆಯಲ್ಲಿ ನೀಡಲಾಗುತ್ತೆ. ಜೊತೆಗೆ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಒಂದು ಕ್ಷೇಮಾಭಿವೃದ್ಧಿ ಕಡೆಗೂ ಸಹ ಈ ಒಂದು ಅಧಿಸೂಚನೆಯಲ್ಲಿ ಗಮನ ಹರಿಸಲಾಗಿರುವಂತದ್ದು. ಅಲ್ಲದೆ ಬೆಲೆ ಏರಿಕೆ ಸೂಚ್ಯಂಕ, ಹಣದುಬ್ಬರ, ಜೀವನ ನಿರ್ವಹಣೆ ಈ ಒಂದು ಅಧಿಸೂಚನೆಯಲ್ಲಿ ಕಾರ್ಮಿಕ ಸಂಘಟನೆಗಳ ಅಭಿಪ್ರಾಯಕ್ಕೂ ಮನ್ನಣೆಯನ್ನು ನೀಡಲಾಗಿದೆ. ಆಕ್ಷೇಪಣೆಗಳಿಗೂ ಸಹ ಒಂದು ಅವಕಾಶವನ್ನ ಈ ಅಧಿಸೂಚನೆಯಲ್ಲಿ ಮಾಡಿಕೊಡಲಾಗಿರುವಂತದ್ದು. ಇದು ಸಂತೋಷ್ ಲಾಡ್ ಅವರ ಕಾರ್ಮಿಕ ಪರವಾದ ನೀತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಕರ್ನಾಟಕ ಕಡ್ಡಾಯ ಉಪಧನ ಗ್ರಾಚ್ಯುಟಿ ಕಾಯ್ದೆ, ಇದು ಸಹ ಒಂದು ಕಾರ್ಮಿಕ ಇಲಾಖೆ ಮತ್ತೊಂದು ಕ್ರಾಂತಿಕಾರಕ ಒಂದು ಹೆಜ್ಜೆ ಅಂತಾನೆ ಹೇಳ್ಬೋದಾಗಿದೆ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಮುತುವರ್ಜಿಯಿಂದ ಈ ಕಾಯ್ದೆಗೆ ಒಂದು ರೂಪ ಬಂದಿದ್ದು ಎಲ್ಲ ಕಾರ್ಮಿಕರಿಗೆ ಸಾಕಷ್ಟು ಅನುಕೂಲವಾಗ್ತಾ ಇದೆ. ಈ ಕಾಯ್ದೆಯ ಹಲವು ಅಂಶಗಳನ್ನ ನೋಡಿದಾಗ ಉಪಧನಕ್ಕೆ ಅರ್ಹರಾದ ಎಲ್ಲರೂ ಅದನ್ನ ಪಡೆಯಬೇಕು ಅನ್ನೋದು ಪ್ರಮುಖವಾದ ಮುಖ್ಯವಾದ ಒಂದು ಅಂಶವಾಗಿರುವಂತದ್ದು. ಸಾಕಷ್ಟು ಸಂಸ್ಥೆಗಳು, ಕಾರ್ಖಾನೆಗಳು, ಉದ್ಯಮಗಳು ನಾನಾ ಕಾರಣದಿಂದ ಮುಚ್ಚಿದರೆ ಅಲ್ಲಿನ ಉದ್ಯೋಗಿಗಳ ಉಪಧನಕ್ಕೆ ಯಾವುದೇ ರೀತಿಯಾದ ತೊಂದರೆಯಾಗದು. ನಮ್ಮ ಆರ್ಥಿಕತೆಯಲ್ಲಿ ಸಾಕಷ್ಟು ಜನರು ಹೊರಗುತ್ತಿಗೆ ಕಾರ್ಮಿಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬೀದರ್ ಮಾದರಿಯಲ್ಲಿ ಅಂದ್ರೆ ಬೀದರ್ನಲ್ಲಿ ಯಾವ ರೀತಿಯಾಗಿ ಕಾರ್ಮಿಕರಿಗೆ ಒಂದು ಅನುಕೂಲ ಮಾಡಿಕೊಡಲಾಗಿದೆ, ಆ ಬೀದರ್ ಮಾದರಿಯಲ್ಲಿಯೇ ರಾಜ್ಯದಲ್ಲೂ ಸಹ ಅಂದ್ರೆ ಕೇವಲ ಹೊರಗುತ್ತಿಗೆ ಕಾರ್ಮಿಕರು ಅನ್ನೋ ಕಾರಣಕ್ಕಾಗಿ ಸಾಕಷ್ಟು ಉದ್ಯೋಗದಾತರು, ಕಂಪನಿಗಳು ಅವರಿಗೆ ಉದ್ಯೋಗವನ್ನ ನೀಡ್ತಿರ್ಲಿಲ್ಲ ಅನ್ನೋ ದೂರುಗಳು ಸಹ, ಒಂದು ಆರೋಪಗಳು ಸಹ ಇದ್ವು. ಇದನ್ನೆಲ್ಲ ಗಮನಿಸಿರುವ ಸಚಿವ ಸಂತೋಷ್ ಲಾಡ್ ಅವರು ಕಾರ್ಮಿಕರಿಗಾಗಿ, ಹೊರಗುತ್ತಿಗೆ ಕಾರ್ಮಿಕರಿಗಾಗಿ ನೇಮಕಕ್ಕೆ ಒಂದು ಸಮಿತಿಯನ್ನು ರಚಿಸಿದೆ ಅನ್ನೋದು ಇಲ್ಲಿ ಹೊರಗುತ್ತಿಗೆ ಕಾರ್ಮಿಕರಿಗೆ ಒಂದು ಸಂತಸದ ಒಂದು ವಿಚಾರವಾಗಿರುವಂತದ್ದು. ಹೊರಗುತ್ತಿಗೆ ಕಾರ್ಮಿಕರ ಸಂಕಷ್ಟಕ್ಕೆ ಫುಲ್ ಸ್ಟಾಪ್ ಬೀಳುವ ಸಮಯ ಬಂದಂತಾಗಿರುವುದು. ಇದಕ್ಕೆ ಕಾರಣ ಸಚಿವ ಸಂತೋಷ್ ಲಾಡ್ ಅವರ ಒಂದು ದೂರದೃಷ್ಟಿಯ ಯೋಚನೆ ಅಂದ್ರೆ ತಪ್ಪಾಗಲಾರದು.
ಮಾಡ್ತಾರೆ ಔಟ್ಸೋರ್ಸ್ನವರು ಐವತ್ತು ಜನಕ್ಕೆ ಹೆಸರು ತಗೊಂಡು ಇಪ್ಪತ್ತೈದು ಜನ ಯೂಸ್ ಮಾಡ್ತಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಅದಕ್ಕೆ ನಾವು ಇದು ಸಂಪೂರ್ಣವಾಗಿ ವಿಶೇಷವಾಗಿ ಸರ್ಕಾರದ ಔಟ್ಸೋರ್ಸ್ ಏನು ಏಜೆನ್ಸಿಗಳಿದಾವೆ ಈ ಕಾಂಟ್ರಾಕ್ಟ್ ಇಶ್ಯೂಸ್ನ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲೆಗಳಲ್ಲಿ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಸೊಸೈಟಿ ಮುಖಾಂತರ ಇದು ಒಂದು ಮಾಡೆಲ್ ಸಭಾಧ್ಯಕ್ಷರೇ, ಬೀದರ್ನಲ್ಲಿ ಇದೊಂದು ಬಹಳ ಸಕ್ಸಸ್ಫುಲ್ ಆಗಿ ಮಾಡೆಲ್ ಆಗಿ ನಡೆದಿದೆ. ಸೊ ನಾವು ಜಿಲ್ಲೆಗಳಲ್ಲಿ ಸೊಸೈಟಿಯನ್ನು ಮಾಡಿ ಡಿ ಸಿ ಮುಖಾಂತರ ಸೊಸೈಟಿ ಹೆಡ್ನ ಮಾಡಿ ಈ ಔಟ್ಸೋರ್ಸ್ಗಳು ಅಲ್ಲಿಂದ ಮಾಡಿದ್ರೆ ಬಹಳಷ್ಟು ಬೆನಿಫಿಟ್ ಆಗತ್ತೆ. ಇದು ಔಟ್ಸೋರ್ಸ್ ಏಜೆನ್ಸಿಗಳಿಗೆ ಒಂದು ಕಡಿವಾಣ ಆಗ್ತದೆ ಅಂತ ಹೇಳಿ ಆಲ್ರೆಡಿ ಸರ್ಕಾರ ಹಂತದಲ್ಲಿದೆ, ಫೈನಾನ್ಷಿಯಲ್ ಅಪ್ರೂವಲ್ಗೆ ಹೋಗಿದೆ. ಮುಂದೆ ಅದು ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕ ತಕ್ಷಣ ಇದು ಸೊಸೈಟಿಯನ್ನ ಹೊಸ ಪ್ರಕ್ರಿಯೆಯನ್ನು ಸೊಸೈಟಿ ಮುಖಾಂತರ ನಾವು ಔಟ್ಸೋರ್ಸ್ ಮಾಡಿ ಡಿ ಸಿ ನೇತೃತ್ವದಲ್ಲಿ ಅಲ್ಲಿರ್ತಕ್ಕಂಥ ನಮ್ಮ ಸಿಬ್ಬಂದಿಗಳು ಅವ್ರು ರಿಜಿಸ್ಟರ್ ಮಾಡ್ಕೋಬಹುದು. ಇನ್ನು ಮುಂದ್ಗಡೆ ಜಿಲ್ಲೆ ಮುಖಾಂತರ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗೆ ಒಂದು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ತಮ್ಮ ಗಮನಕ್ಕೆ ಈ ಸಂದರ್ಭ.
ಈ ಕಾರ್ಮಿಕ ಅಂದ್ರೆ ಈ ಹೊರಗುತ್ತಿಗೆ ಕಾರ್ಮಿಕರ ನೇಮಕಕ್ಕೆ ಸಮಿತಿಯನ್ನ ರಚನೆ ಮಾಡಿದ್ದು. ಈ ಸಮಿತಿ ಮೊದಲ ಬಾರಿಗೆ ಬೀದರ್ನಲ್ಲಿ ಇದರ ಕಾರ್ಯವನ್ನ ಪ್ರಾರಂಭಿಸಿದ್ದು, ಜೊತೆಗೆ ಬೀದರ್ ಮಾದರಿಯಲ್ಲೇ ಕಾರ್ಮಿಕರ ನೇಮಕಕ್ಕೆ ಮುನ್ನುಡಿಯನ್ನ ಬರೆದಿರುವಂತದ್ದು. ಇನ್ನು ಈ ಸಮಿತಿಯ ಪ್ರಮುಖ ಅಂಶಗಳು ಏನು ಎಂಬುದನ್ನ ನೋಡಿದಾಗ, ಪ್ರತಿ ಜಿಲ್ಲೆಯಲ್ಲಿ ಹೊರಗುತ್ತಿಗೆ ಕಾರ್ಮಿಕರ ಸೇವೆಯನ್ನ ಒದಗಿಸುವ ಸಮಿತಿಯನ್ನ ರಚನೆ ಮಾಡಬೇಕು. ಜೊತೆಗೆ ಈ ಮೂಲಕವೇ ಕಾರ್ಮಿಕರಿಗೆ ಒಂದು ಸೇವೆಯನ್ನ ಒದಗಿಸಬೇಕು. ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ವಿಸ್ತರಿಸುವ ಮಹತ್ವದ ಉದ್ದೇಶವನ್ನ ಇಲಾಖೆ ಒಂದು ಇಟ್ಕೊಂಡಿರುವಂತದ್ದು. ಮುಖ್ಯವಾಗಿ ಮೈಸೂರು, ಧಾರವಾಡ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಈ ಪ್ರಕ್ರಿಯೆಯನ್ನ ಅನುಷ್ಠಾನಕ್ಕೆ ತರಲು ಸಹ ಒಂದು ಯೋಜನೆಯನ್ನ ರೂಪಿಸಲಾಗಿರುವಂತದ್ದು. ಜೊತೆಗೆ ಉದ್ಯೋಗಾರ್ಹತೆ ಹೆಚ್ಚಿಸಲು ತರಬೇತಿಯನ್ನ ನೀಡಿ ಕಾರ್ಮಿಕ ಇಲಾಖೆ ಜಾರಿ ಮಾಡಿರುವ ಮಾಡುತ್ತಿರುವ ಮತ್ತೊಂದು ಮಹತ್ವದ ಕ್ರಮಗಳಲ್ಲಿ ಇದು ಒಂದಾಗಿದೆ. ಅವರಿಗೆ ಕೆಲಸವನ್ನು ಕೊಡೋದು ಇದು ಕಾರ್ಮಿಕ ಇಲಾಖೆ ಮಾಡ್ತಿರುವಂತಹ ಮತ್ತೊಂದು ಮಹತ್ವದ ಕ್ರಮಗಳಲ್ಲಿ ಒಂದಾಗಿರುವಂತದ್ದು. ಅವರ ವಿದ್ಯೆಗೆ ತಕ್ಕಂತೆ ಅವರಲ್ಲಿ ಕೌಶಲ್ಯತೆ ಇರುವುದಿಲ್ಲ ಅನ್ನೋದನ್ನ ಇದನ್ನ ತಿಳಿಯೋದಕ್ಕಾಗಿಯೇ ಕಾರ್ಮಿಕ ಇಲಾಖೆ ಈಗ ಆ ಕೊರತೆಯನ್ನ ನೀಗಿಸಲು ಆನ್ ಜಾಬ್ ಟ್ರೈನಿಂಗ್ಗೆ ಒಂದು ಮಹತ್ವದ ಒಂದು ಅವಕಾಶವನ್ನು, ಸುವರ್ಣ ಅವಕಾಶವನ್ನು ಸಹ ನೀಡ್ತಾ ಇರುವಂತದ್ದು. S S L C, P U C ಅಥವಾ I T I, diploma ಅಥವಾ ಇಂಜಿನಿಯರಿಂಗ್ ಅಧ್ಯಯನ ಮಾಡಿದ ಯುವಕರನ್ನ ಗುರುತಿಸಿ ಅವರಿಗೆ ಇಪ್ಪತ್ನಾಲ್ಕರಿಂದ ಮೂವತ್ತಾರು ತಿಂಗಳ ಅವಧಿಗೆ ಆನ್ ಜಾಬ್ ಟ್ರೈನಿಂಗ್ ಅನ್ನು ಸಹ ಕಾರ್ಮಿಕ ಇಲಾಖೆ ವತಿಯಿಂದ ನೀಡಲಾಗ್ತಾ ಇದೆ. ಇನ್ನು ಕಾರ್ಮಿಕ ಇಲಾಖೆ ನೀಡುವ ಕನಿಷ್ಠ ವೇತನದ ಪ್ರಕಾರ ಅವಧಿಯಲ್ಲಿ ಅಭ್ಯರ್ಥಿಗಳಿಗೆ ಶಿಷ್ಯ ವೇತನ ಸಹ ನೀಡಲಾಗ್ತದೆ. ಅಂದ್ರೆ ತರಬೇತಿ ಅವಧಿಯಲ್ಲಿ ಅವರಿಗೆ ಶಿಷ್ಯ ವೇತನ ಸಹ ನೀಡಲಾಗುತ್ತೆ. ತರಬೇತಿ ಮುಗಿದ ನಂತರ ತರಬೇತಿ ಪಡೆದ ಅಭ್ಯರ್ಥಿಗಳಿಗೆ ಅನುಭವ ಪ್ರಮಾಣ ಪತ್ರವನ್ನು ನೀಡಿ ಅವರಿಗೆ ಒಂದು ಉದ್ಯೋಗವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಶ್ರಮಿಸ್ತಾ ಇರುವಂತದ್ದು. ಈ ರೀತಿಯಾಗಿ ಸಚಿವ ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಯಲ್ಲಿ ಪರಿಣಾಮಕಾರಿಯಾಗಿ ಕಾರ್ಯಗಳನ್ನು ಕೈಗೊಳ್ತಾ ಇದ್ದಾರೆ. ಬದಲಾವಣೆಗೆ ಒಂದು ಕಾರಣರಾಗ್ತಾ ಇರುವಂತದ್ದು. ಹೊರಗುತ್ತಿಗೆ ನೌಕರರ ಒಂದು ವಿಚಾರದಲ್ಲಾಗಿರ್ಬೋದು, ಜೊತೆಗೆ ನೌಕರರಿಗೆ ಅಂದ್ರೆ ಕಾರ್ಮಿಕರ ಕನಿಷ್ಠ ವೇತನದ ಪರಿಷ್ಕೃತ ವೇತನ ಜಾರಿ ಮಾಡುವ ವಿಚಾರದಲ್ಲಾಗಿರ್ಬೋದು, ಸಚಿವ ಸಂತೋಷ್ ಲಾಡ್ ಅವರು ತಮ್ಮದೇ ಆದ ರೀತಿಯಲ್ಲಿ ಒಂದು ಯೋಗದಾನವನ್ನು ನೀಡಿರುವಂತ ಒಬ್ಬ ಸಚಿವರಾಗಿದ್ದಾರೆ. ಅಂದ್ರೆ ಸಾಕಷ್ಟು ಇದು ಒಂದು ಎಲ್ಲ ಕಾರ್ಮಿಕರಿಗೂ ಹೆಮ್ಮೆ ತರುವಂತ ವಿಚಾರವಾಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.